ಇದರಲ್ಲಿ ಮೊದಲನೇ ಆರ್ಡರ್, ಫಸ್ಟ್ ಆರ್ಡರು ಮೂವತ್ತು ಜೂನ್ವರೆಗೆ ಇತ್ತಿದು, ಮೂವತ್ತು ಜೂನ್ವರೆಗೆ ಇತ್ತು. ಮೂವತ್ತು ಜೂನ್ವರೆಗೆ ನಾವು ಸ್ಟಾಕ್ ಸಪ್ಲೈ ಮಾಡಿದ್ದೇವೆ. ಮಾರ್ಕೆಟ್ನಲ್ಲಿ ಇನ್ನೂ ಸ್ಟಾಕ್ ಇದೆ ಅದು. ಮತ್ತು ಈಗ ಜುಲೈದಲ್ಲಿ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ ನಾವು. ಕನಿಷ್ಠ ಪಕ್ಷ siddaramaiah ನವರು ತಮ್ಮ ಅಧಿಕಾರಿಗಳಿಗೆ ಏನಾಗ್ತಾ ಇದೆ ಏನಿಲ್ಲ, ಕೇಂದ್ರ ಸರ್ಕಾರ ಏನು ನಿರ್ಣಯ ತೆಗೆದುಕೊಳ್ತಾ ಇದೆ ಇದನ್ನು ತಿಳ್ಕೊಂಡಾದರೂ ಮಾತಾಡಬೇಕು. ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ ನಾವು. ಬಹುತೇಕ ಎರಡು ಮೂರು ದಿವಸದಲ್ಲಿ ಆರ್ಡರ್, ಈಗ ಮಾರ್ಕೆಟ್ದಲ್ಲಿ ಸ್ಟಾಕ್ is in existence. ಎರಡು ಮೂರು ದಿವಸದಲ್ಲಿ ಭಾರತ್ ರೈಸು, ಭಾರತ್ ಆಟ ಇತ್ಯಾದಿ ಏನಿದೆ ಅದು ಮುಂದುವರಿತದೆ. siddaramaiah ನವರು ಕನಿಷ್ಠ ಪಕ್ಷ ಇಷ್ಟು ಅರ್ಥ ಮಾಡ್ಕೊಂಡು ಮಾತನಾಡಬೇಕು. ಯಾಕಂದ್ರೆ ಮೂವತ್ತರ ಜೂನ್ ಮೂವತ್ತರವರೆಗೆ ಇತ್ತದು. ಜೂನ್ ಮೂವತ್ತರ ನಂತರ ಟೆಕ್ನಿಕಲ್ ರೀಸನ್ನಿಂದ ಏನೋ ಹೊಸ ಆರ್ಡರ್ ಬರೋದರಲ್ಲಿ ಡಿಲೇ ಆಗಿರ್ಬೋದು. But it is already decided. Group of ministers, ನಮ್ಮ ಹೋಮ್ ಮಿನಿಸ್ಟರ್ ಅಧ್ಯಕ್ಷತೆಯಲ್ಲಿ ಗ್ರೂಪ್ ಆಫ್ ಮಿನಿಸ್ಟರ್ಸ್ ಇದೆ, ಅದರಲ್ಲಿ ಮತ್ತು ಗ್ರೂಪ್ ಆಫ್ ಸೆಕ್ರೆಟರಿಯಲ್ಲಿ ಕೂಡ ಅದು ತೀರ್ಮಾ ಮಾನ್ಯ ಪ್ರಧಾನಮಂತ್ರಿಗಳ ನಿರ್ದೇಶನದಂತೆ ಅದು ತೀರ್ಮಾನ ಆಗಿದೆ. ನಾವು ಭಾರತ್ ರೈಸು, ಭಾರತ್ ಆಟ ಇತ್ಯಾದಿ ಏನಿತ್ತು ಅದನ್ನು ಮುಂದುವರಿಸ್ತಾ ಇದ್ದೇವೆ. siddaramaiah ನವರು ಸ್ವಲ್ಪ ಅರ್ಥ ಮಾಡಿಕೊಂಡು ತಿಳ್ಕೊಂಡು ಕೇಂದ್ರದ ಮೇಲೆ ಆರೋಪ ಮಾಡೋದು ಕಲಿಬೇಕು.
ಸರ್, ಈಗ ಅಂದ್ರೆ ಕಾಂಗ್ರೆಸ್ನವರಿಗೆ ತಮ್ಮ ಸರ್ಕಾರದ ಮೇಲೆ ನಂಬಿಕೆನೇ ಇಲ್ವಾ? ನಿಮ್ಮ ಬಳಿ ಬರ್ತಾರಂದ್ರೆ ದುಡ್ಡಿಗೆ,
ಇಲ್ಲ, ದುಡ್ಡಿಗೆ ಬರ್ತಾರ, ಅದು ಕೇಂದ್ರ ಕೆಲಸಕ್ಕೆ.
ಕೆಲಸಕ್ಕೆ, ಅಭಿವೃದ್ಧಿ.
ನಾನು ಹೇಳೋದು ನಿಮಗೊಂದು ರಸ್ತೆ ಮಾಡಲಿಕ್ಕೆ. ಶಿವಮೊಗ್ಗದಲ್ಲಿ ಒಂದು ಬಸ್ಸು ಡೀಸೆಲ್ ಖಾಲಿಯಾಗಿ ನಿಂತಿತ್ತು, ನಿಮಗೆಲ್ಲ ಗಮನಕ್ಕಿರ್ಬೇಕನ್ನ ಭಾವಿಸ್ತೇನೆ. ಅಂದರೆ ಒಂದು ಪೂರ್ತಿ ದರಿದ್ರ ಸರ್ಕಾರ ಆಗಿ ಪರಿವರ್ತನೆ ಹೊಂದಿದೆ.
ಸರ್, ಈಗ.